ಮನೇಲೆಲ್ಲ ನನ್ನ ಹೆಸರಿಟ್ಟಿರೋದು ಕಾವ್ಯ ಅಂತಾನೆ, ಕಂಟಿನ್ಯೂ ಆಗಬೇಕು ಇಂಡಸ್ಟ್ರಿಲಿ ಅನ್ನೋ ಐಡಿಯಾ ಇದೆಯಾ ಅಂತ. ಹೌದು ಸರ್, ನಿಮಗೆಲ್ಲ ಸೈಕಲ್ ಹೊಡೆದ್ರೆ ಆಗಲ್ಲ ಅಂತ ಹೇಳ್ತಾ ಇದ್ರು. ನೀ ಯಾಕೆ ನೋಡೋಕ್ಕೆ ಚೆನ್ನಾಗಿದ್ಯಾ, ಲೀಡ್ ಮೆಟೀರಿಯಲ್ ನೀನು, ಯಾಕೆ ಈ ಥರ ಕ್ಯಾರೆಕ್ಟರ್ಸ್ ಮಾಡ್ತೀಯಾ, ಸ್ಟ್ರಗಲ್ ಪಡ್ಲೇ ಇಲ್ಲ ನೀನು, ಎಷ್ಟೋ ವರ್ಷದಿಂದ ತುಂಬ ಜನ ಟ್ರೈ ಮಾಡ್ತಾ ಇರ್ತಾರೆ. ನಾನು ಇನ್ನೂ ಸೆಕೆಂಡ್ ಲೀಡ್ ಏನೋ ಮಾಡ್ತಾ ಇದ್ದೀನಿ, ಲೀಡಾಗಿ ಕರೀತಿದ್ದಾರೆ. ನನಗೆ ಮಗಳಾಗಿ, ಸೊಸೆ ಆಗಿ, ಅಕ್ಕ ಆಗಿ she is best.
Kendasampige ಧಾರಾವಾಹಿಯಲ್ಲಿ ಸುಮನ ಮತ್ತೆ ಸುಮನ ಅವರ ಮಾವ ದೊಡ್ಡಣ್ಣ, ಸೊ ನಿಮ್ಮಿಬ್ಬರ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕೌಟ್ ಆಗ್ತಿದೆ ಅಂಡ್ ಜನರು ಕೂಡ ಅಷ್ಟೇ ಇಷ್ಟಪಟ್ಟು ನೋಡ್ತಿದ್ದಾರೆ. ಸೊ ಅವರು ತುಂಬಾ ಸೀನಿಯರ್ ನಟ. ಸೊ ದೊಡ್ಡಣ್ಣ ಅವರು ಆಫ್ ಸ್ಕ್ರೀನ್ ಅಲ್ಲಿ ನಿಮ್ ಜೊತೆ ಹೇಗಿರ್ತಾರೆ? ನಿಮ್ಮಿಬ್ಬರ ಮಾತುಕತೆ ಹೇಗಿರುತ್ತೆ ಆಫ್ ಸ್ಕ್ರೀನ್ ಅಲ್ಲಿ ಅಂತ?
ಆಫ್ ಸ್ಕ್ರೀನ್ ಅವ್ರು ನನಗೆ ನನ್ನ ಮೊಮ್ಮಗಳು, ನನ್ನ ಬಂದ ತಕ್ಷಣ ಅವ್ರು ಶಾರ್ಟಿಗೆ ಬಂದ ತಕ್ಷಣ, I mean ಸೆಟ್ಟಿಗೆ ಬಂದ ತಕ್ಷಣ ಹೋಗಿ ಹಗ್ ಮಾಡಿ ಹಾಯ್ ಅಪ್ಪಾಜಿ ಅಂತ ಹೇಳಿ, ನನ್ನ ಮೊಮ್ಮಗಳು ಇವಳು ಅಂತ. ಒಂದೊಂದು ದಿನ ನನ್ನ ಮೊಮ್ಮಗಳು ಅಂತಾರೆ, ಒಂದೊಂದು ದಿನ ನನ್ನ ಅಮ್ಮ ಅಂತಾರೆ.
ಓ, so sweet.
So that so good. ಅವ್ರು ನನಗೆ ಕರೆಯೋದೇ ಅವ್ರ ಅಮ್ಮನ ಹೆಸರಿಂದ ಒಂದೊಂದ್ಸಲ. ಸೊ ತುಂಬ ಅಂದರೆ ಏನು ಗೊತ್ತಾ, ನಾವು ಚಿಕ್ಕವರಿದ್ದಾಗ ಅವ್ರ ಮೂವೀಸ್ ಎಲ್ಲ ನೋಡ್ತಿದ್ದವರು. ನೋಡ್ತಿರ್ಬೇಕಾದ್ರೆ ನಾನು ಇಮ್ಯಾಜಿನೂ ಮಾಡ್ಕೊಂಡಿರ್ಲಿಲ್ಲ ನಾನು ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ತೀನಿ ಅಂತ. It was ಒಂಥರ ಬ್ಲೆಸ್ಡ್ ಅಂತಲೇ ಹೇಳ್ಬೋದು. ಕಲಿಯೋದು ತುಂಬ ಇದೆ, ಆ್ಯಕ್ಟಿಂಗ್ ವೈಸ್ ಅಲ್ಲದೇನು ಜೀವನದ ಪಾಠ ತುಂಬ, ಅವ್ರು ತುಂಬ ಎಕ್ಸ್ಪೀರಿಯನ್ಸ್ಡ್. ಸೊ ಅವರಿಂದ ಕಲಿಯೋದು ತುಂಬ ಇದೆ. ಆ್ಯಂಡ್ ಕಾಲ್ ಮಾಡ್ತಾ ಇರ್ತಾರೆ, ಅಂದರೆ ಶೂಟ್ ಇಲ್ಲ ಅಂದಾಗ್ಲೂ ಏನು ಮಾಡ್ತಿದ್ಯಾ, ಯಾವಾಗ ಶೂಟ್ ಹೇಳಿದ್ರ, ಡೇಟ್ಸ್ ಕೊಟ್ರಾ, ಅದು ಇದು ಅಂತೆಲ್ಲ ಕೇಳ್ತಾ ಇರ್ತಾರೆ. ಆ್ಯಂಡ್ ನಾನು ಸಜೆಷನ್ಸ್ ತೊಗೋತಾ ಇರ್ತೀನಿ. ಒಂಥರ ಈ ಸೆಟ್ಟಲ್ಲಿ ಎಲ್ಲರಿಗೂ ಒಂಥರ ಆಪ್ತರು ಅಂತಲೇ ಹೇಳ್ಬೋದು. ಅವ್ರು ಇದ್ದಿದ್ದ ದಿನ ಎಲ್ಲ ಊಟ ಇರುತ್ತೆ, ಕೇಳಿ ಏನು ಬೇಕು ಅಂತ ಕೇಳಿ ತರ್ಸ್ಕೊಡ್ತಾರೆ. ಸೊ ಒಂಥರ ಚೆನ್ನಾಗಿರುತ್ತೆ, will enjoy. Scene ಅಂತ ಬಂದಾಗ ತಪ್ಪು ಮಾಡಿದ್ರೆ ಬೈಯೋದೆ ಎಲ್ರ ಮುಂದೆ, ಏನು ಹಂಗೆ ಹಿಂಗೆ ಅಂತಾನೆ ಬೈಯೋದು. ಸೊ ಚೆನ್ನಾಗಿರುತ್ತೆ ಎಲ್ಲರೂ. ಅವರು ನಾನು ಸೀನಿಯರು, ನಾನು ತುಂಬ ಹಿರಿ ನಟ, ಅದು ಆ ಹಮ್ಮೆ ಇಲ್ಲ ಅವರಿಗೆ. He'll be very down to earth. ಎಲ್ಲ ಬೈಯೋದಿದ್ರೆ ಬೈತಾರೆ, ಹೊಗಳೋದಿದ್ರೆ ಹೊಗಳುತ್ತಾರೆ. ಒಂಥರ ನಿಷ್ಕಲ್ಮಶ ಮನಸ್ಸು ಒಂಥರ. ನಾನು ಅವ್ರು ಒಂದೊಂದ್ಸಲ ನಾನು ಹೇಳ್ತಾ ಇರ್ತೀನಿ, the way he behaves ಅಲ್ವಾ, ಒಂದೊಂದು ನೋಡ್ತಾ ಇದ್ರೆ ಎಷ್ಟು ಮಗು ಥರ ಅಂತ ಅನ್ಸ್ತಿರ್. ನಾ ಅಕ್ಕಂಗೆ ಹೇಳ್ತಾ ಇರ್ತೀನಿ, ಸಾಧನಕ್ಕ ಹಂಗೆ, ಅಕ್ಕ ಎಷ್ಟು ಇನ್ನೋಸೆನ್ಸ್ ಇದೆ ಅಲ್ವಾ, ಎಷ್ಟು ಮುಗ್ಧತೆ ಇದೆ ಅಲ್ವಾ ಅಂತ. ಸೊ ಏನೇ ಇದ್ರು ಡೈರೆಕ್ಟ್ ಆಗಿ ಹೇಳ್ತಾರೆ ಅವರು.
ಸೊ ಕಲಿಯೋದು ತುಂಬಾ ಇದೆ. ಆ ಇನ್ನೋಸೆನ್ಸ್ ಪ್ರಾಬಬ್ಲಿ ನಮ್ಮೆಲ್ರಿಗೂ ಬೇಕು.
ಕಲಿಯೋದು ತುಂಬ.
ಎಸ್, ಸೊ ನೀವಾಗಲೇ ಹೇಳಿದ್ರಿ ತೆಲುಗು ಧಾರಾವಾಹಿನ ನನಗೆ ಭಾಷೆನೇ ಬರಲ್ಲ, ಹೇಗಪ್ಪ ಹೋಗೋದು ಅಂತ ಅಂತಿದೆ ಅಂತ. ಸೊ ತೆಲುಗು ಸ್ಮಾಲ್ ಸ್ಕ್ರೀನ್ ಆಡಿಯನ್ಸ್ಗೂ ನೀವು ಪರಿಚಿತರು. ಆ ಹಂಸಗೀತಂ ಧಾರಾವಾಹಿ ಮಾಡಿದ್ರಿ, ಅದರಲ್ಲಿ ಪಾತ್ರ ಮಾಡಿದ್ರಿ. ಸೊ ಅದು ಹೇಗಿತ್ತು, ಆ ಪಾತ್ರ ಹೇಗಿತ್ತು ಆ್ಯಂಡ್ ಆ ಪಾತ್ರಕ್ಕೆ ನೀವೇ ಡಬ್ ಮಾಡ್ತಿದ್ರಾ? ತೆಲುಗು ಸಂಪರ್ಕ ಹೇಗಾಯ್ತು ಅಂತ ಹೇಳಿ.
ಡಬ್ಬಿಂಗ್ ನಾ ಮಾಡ್ತಿರ್ಲಿಲ್ಲ ಸ್ಟಾರ್ಟಿಂಗಲ್ಲಿ, ಏನು ಬರ್ತಿರ್ಲಿಲ್ಲ ನನ್ಗೇನು, ನನ್ನ ಮೂವೀಸು ನೋಡ್ತಿರ್ಲಿಲ್ಲ ತೆಲುಗು. ಬಟ್ ಅಲ್ಲಿ ಹೋದ್ಮೇಲೆ ಆಲ್ಮೋಸ್ಟ್ ಒಂದು 3 ಮಂತ್ಸಲ್ಲೆಲ್ಲ ನಾನು ತೆಲುಗು ಕಲ್ತ್ಬಿಟ್ಟೆ.
ಅದು ಹೆಂಗೆ ನಾನು ಅನ್ಕೊಂಡಿರ್ಲಿಲ್ಲ. ನಾನು ಕೆಲವೊಂದು ಇಷ್ಟಿಷ್ಟು ವರ್ಡ್, ಚಿಕ್ಕ ಚಿಕ್ಕ ವರ್ಡು ಹೆಂಗೆ ಕಲಿಯೋದಪ್ಪ, ಹೆಂಗೆ ಕಲಿತೀನ ಇದು ಅನ್ನೋದು ನನಗೆ ಡೌಟ್ ಇತ್ತು. ಬಟ್ ಅದು ಮಾತಾಡ್ತಾ ಮಾತಾಡ್ತಾ ಕಲ್ತ್ಕೊಂಡೇ ಬಿಟ್ಟೆ. ಅಂದರೆ ಸ್ಟಾರ್ಟಿಂಗ್ ಕಲಿಯುವಾಗ ಮಾತಾಡುವಾಗ ತಪ್ಪಾಗೋದಲ್ವಾ, ನಕ್ಕಿದ್ರೆ ಪರವಾಗಿಲ್ಲ.
ಹ್ಮ್
ನಾನು I used to talk in Telugu only. ಆಮೇಲೆ ಮೂವೀಸ್ ನೋಡೋಕೆ ಸ್ಟಾರ್ಟ್ ಮಾಡಿದೆ, ತೆಲುಗು ಮೂವೀಸ್ ನೋಡೋಕೆ ಸ್ಟಾರ್ಟ್ ಮಾಡಿದೆ. ಅರ್ಧ ಮೂವೀಸ್ ನೋಡಿನೇ ಕಲ್ತಿದ್ದೀನಿ, ಸಬ್ ಟೈಟಲ್ಸ್ ಎಲ್ಲ ಬರುತ್ತಲ್ಲ, ಅದು ನೋಡ್ಕೊಂಡು ಕಲ್ತಿದ್ದೀನಿ. ಅದಾದಮೇಲೆ ನನಗೆ ಆ್ಯಕ್ಚುಲಿ ಪರ್ಫಾರ್ಮೆನ್ಸೂ ನಾನು ಅಲ್ಲೇ ಕಲ್ತೆ ಅಂತಲೂ ಹೇಳ್ಬೋದು. ನಮ್ಮ ಅಮ್ಮನ ಪಾತ್ರ ಮಾಡ್ತಾಯಿದ್ರು ಅವರು, ಪ್ರಭಾವತಿ ಮ್ಯಾಮ್ ಅಂತ.
ಹ್ಮ್
ಅವರು ಅಲ್ಲಿ ಸಿನಿಮಾ ಆರ್ಟಿಸ್ಟು, ಇಲ್ಲಿ ದೊಡ್ಡಣ್ಣ ಸರ್ ಹೇಗೆ ಅವರು ಅಲ್ಲಿ ಸಿನಿಮಾ ಆರ್ಟಿಸ್ಟು.
ಹ್ಮ್
ಅವರು ನಮ್ಮಮ್ಮ ಅಲ್ಲಿ ನನಗೆ. ಅವರು ಈಗ ನಾವು ಯೂಶಲಿ ಹೆಂಗೆ ಅಂದರೆ ಕೊಟ್ಟಿರೋ ಡೈಲಾಗ್ನ ಹೆಂಗೆ ಕನ್ವೆ ಮಾಡಬೇಕು ಹೇಳಬೇಕು ಒಂಥರ ಬೈ ಹಾರ್ಟ್ ಮಾಡಿ ಹೇಳೋದು ಆ ಥರ ಇದ್ದಿದ್ದು.
ಹ್ಮ್
ಬಟ್ ಅವರು she used to be that character, she used to feel ಮಾಡಿ ಪ್ರತಿಯೊಂದು. ಇವಾಗ ನಾನೇನೋ ಇಲ್ಲಿ ಕುತ್ಕೋಬೇಕು ಅಂದರೆ ನಾನು ಹೆಸಿಟೇಟ್ ಮಾಡ್ತೀನಿ. ಅಂದರೆ ನಾನು ಮಾಡ್ತಿದ್ದಿದ್ದ ಪಾತ್ರ ಅಲ್ಲೂ middle class, lower middle class family, so hesitate ಮಾಡೋದು ಆ ಥರ ಇಲ್ಲ. ಅವ್ರು ಕುತ್ಕೊಳ್ತೀಯ, ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಅದು ಒಂಥರ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗಲ್ಲ ಅಷ್ಟು. She use to, ಅವ್ರನ್ನ ನೋಡಿನೇ ನಾನು I use to admire, ಎಷ್ಟು ಚೆನ್ನಾಗಿ ಮಾಡ್ತಾರಲ್ಲ, ಎಷ್ಟು ಪಾತ್ರನ ಫೀಲ್ ಮಾಡ್ತಾ ಇದ್ದಾರೆ ಅಂತ. ಅಲ್ಲೂ ಅದನ್ನು ನಾನು ಅವ್ರ ಹತ್ರನೇ ನೋಡಿ ಕಲಿತೆ. ಬಟ್ ನಂಗೆ ಭಯ ಆಗೋದು, ಅವರು ಎಲ್ಲ ಹೇಳ್ಕೊಡ್ತಿದ್ರು, ಬಟ್ ಅವ್ರ ಟೈಮಿಂಗ್ಸ್ ಇರ್ತಾ ಇತ್ತು, ನೈಟ್ ಟೈಮು ಒಂದು 7:30ಗೆಲ್ಲ ಹೊರಡೋರಿದ್ರು. ನಾನು ಸೈಕಲ್ ಹೊಡಿತಾ ಇದ್ನಲ್ಲ, ಭಾಷೆ ಬೇರೆ ಬರ್ತಾ ಇರ್ಲಿಲ್ಲ, ಏನು ಮಾಡೋದು ಏನು ಮಾಡೋದು ಭಯ ಆಗೋದು.
ಹ್ಮ್
ಇವ್ರು ಹೋಗ್ಬೇಕು ಹೇಳ್ಕೊಡೋರು ಹಂಗಲ್ಲ ಹಿಂಗೆ ಅಂತ. ಬಟ್ ಅವ್ರಿಗೂ ಪೇಷನ್ಸ್ ಹೋಗ್ಬಿಡ್ತಾ ಇತ್ತು ನನಗೆ, ಭಾಷೆ ಹೇಳ್ಕೊಡ್ಬೇಕಾ ಆ್ಯಕ್ಟಿಂಗ್ ಹೇಳ್ಕೊಡ್ಬೇಕಾ ಅನ್ನೋ confusion. But by the end ನಾನು ಸೀರಿಯಲ್ ಬಿಡುವಾಗ she told me, ಸಖತ್ತಾಗಿ ಮಾಡ್ತೀಯಾ, ಸಖತ್ತಾಗಿ ತೆಲುಗು ಇಷ್ಟು ಬೇಗ ಕಲ್ತ್ಕೋತೀಯನೇ ನಾನು ಅನ್ಕೊಂಡಿರ್ಲಿಲ್ಲ. ಸೊ ಡೈರೆಕ್ಟರ್ ಸರು ಅಷ್ಟೇ, ಅಲ್ಲಿ ಒಂದು ಭಾಷೆ ಬರದೇ ಇದ್ದಾಗ ನಮ್ಗೆ ಅದನ್ನ ಕನ್ವೆ ಮಾಡೋದಿದೆಯಲ್ಲ, it's too difficult.
ಹೌದು.
ಅವರು ನಂಗೆ ಅಷ್ಟು ಚೆನ್ನಾಗಿ ಕಾಮಾಗಿ ಹೇಳ್ಕೊಟ್ರು. One of my favourite director ಅಂತಲೇ ಹೇಳ್ಬೋದು ಜನಾರ್ದನ್ ಸರ್ ಅಂತ. ಚೆನ್ನಾಗಿ ಗೈಡ್ ಮಾಡಿದ್ರು, ಚೆನ್ನಾಗಿ ಹೇಳ್ಕೊಟ್ರು. ಆ ಪಾತ್ರ ಮುಸ್ಲಿಂ ಪಾತ್ರ, ಅಂದರೆ ನಾನು ಮುಸ್ಲಿಂ ಹುಡುಗಿಯಾಗಿ ಭರತನಾಟ್ಯಂ ಅಂದರೆ ಇಷ್ಟ ಇರುತ್ತೆ.
ಹ್ಮ್ ಹ್ಮ್
ಯೂಶಲಿ ಮುಸ್ಲಿಮ್ಸ್ ಯಾರು ಭರತನಾಟ್ಯಂ ಕಲಿಯೋದಾಗ್ಲಿ ಅಥವಾ ಅದ್ರ ಬಗ್ಗೆ ಆಸಕ್ತಿ ಆಗಲಿ ಇರಲ್ಲ. ಬಟ್ ನನಗೆ ನಾನು ಹುಟ್ಟಿದ್ದು ಹಿಂದೂ ಫ್ಯಾಮಿಲಿಯಲ್ಲಿ, ಬಟ್ ಸಾಕಿದ್ದು ಮುಸ್ಲಿಂ ಪೇರೆಂಟ್ಸ್.
ಹ್ಮ್ ಹ್ಮ್ ಹ್ಮ್
ಸೊ ಕತೆ ಇದ್ದಿದ್ದು ಹಾಗೆ. ಅದೊಂಥರ ಚೆನ್ನಾಗಿತ್ತು ಪಾತ್ರ, ನಿಜವಾಗ್ಲೂ ಅದು ತುಂಬ ಚೆನ್ನಾಗಿತ್ತು. ನನಗೆ ನಾನು ಭರತನಾಟ್ಯಂ ಡ್ರೆಸ್ ಹಾಕಬೇಕು ಒಂದ್ಸಲ, ನಂಗೆ ಭರತನಾಟ್ಯಂ ಕಲಿಯೋದು ಇಷ್ಟ ಇತ್ತು, ಬಟ್ I couldn't, ಅಂದರೆ ಟೈಮ್ ನನಗೆ ಇದಾಗಲಿಲ್ಲ. ಸೊ ಅಂದರೆ ನಾನು ಭರತನಾಟ್ಯಂ ಡ್ರೆಸ್ ಹಾಕೋಬೇಕು ಅನ್ನೋ ಆಸೆ ಅಲ್ಲಿ ಈಡೇರ್ತು ಅಂತ ಹೇಳ್ಬೋದು.
ಓಕೆ.
ಡಾನ್ಸು ಮಾಡಿದೆ, ಆ ಕಾಸ್ಟ್ಯೂಮ್ ಹಾಕೊಂಡು ನನಗೆ ಟ್ರೈನರ್ ಬಂದಿದ್ರು, ಹೇಳ್ಕೊಟ್ಟಿದ್ರು. ನನಗೆ ಇಂಟ್ರಡ್ಯೂಸ್, ಅಂದರೆ ನನ್ನ ಕ್ಯಾರೆಕ್ಟರ್ ಇಂಟ್ರಡ್ಯೂಸ್ ಮಾಡಬೇಕಾದ್ರೆ ಭರತನಾಟ್ಯಂ ಮೂಲಕನೇ ನನ್ನ ಕ್ಯಾರೆಕ್ಟರ್ ಇಂಟ್ರಡ್ಯೂಸ್ ಆಗಿದ್ದು.
ವಾವ್.
ಸೊ ಡಾನ್ಸು ಮಾಡಿದೆ ಒಂಥರ.
ಡಾನ್ಸ್ ಮಾಡೋದು ಹೇಗಾಯ್ತು? ಅಂದ್ರೆ ಆ ಮುದ್ರೆಗಳೆಲ್ಲ ಈಸಿ ಆಗ್ತಿತ್ತ ಕಲಿಯಕ್ಕೆ?
ಹೌದು, ನಂಗೆ ಇದ್ದಿದ್ದು 1.5 ದಿನ ಟೈಮ್ ಅಷ್ಟೇ. ನಾಡಿ ಅಂದರೆ ಶೂಟ್ ಇರ್ತಿತ್ತು, ನಾಡಿದ್ದು ಶೂಟ್ ಇರುತ್ತೆ, ಇವತ್ತು ಮಧ್ಯ ಇವತ್ತು ಅರ್ಧ ಕಲಿತು ನಾಳೆ ದಿನ ಪೂರ್ತಿ ಒಂದು ಪ್ರಾಕ್ಟೀಸ್ ಮಾಡಬೇಕು ಅಂತ ಇತ್ತು.
ಮೈ ಗಾಡ್.
ಬಟ್ ನಿಜ ಹೇಳ್ಬೇಕಂದ್ರೆ ಅವ್ರು ಬಂದು ಟ್ರೈನರು ತುಂಬ ಪೇಷನ್ಸಿಂದ ಹೇಳ್ಕೊಟ್ರು ನನಗೆ. ಆ್ಯಂಡ್ ನಂಗೆ ಅಷ್ಟು ಕಷ್ಟ ಅಂತ ಅನಿಸ್ಲಿಲ್ಲ. ಅಂದರೆ ನೋಡಿರ್ತೀನಲ್ವಾ, ನಂಗೆ ಇಷ್ಟ ಇದೆ ಅಂತ ಅಂದಾಗ ನಮ್ಗೆ ಬಂದ್ಬಿಡುತ್ತೆ. ನೋಡಿ ನೋಡಿನೇ ಇವಾಗ ನೋಡಿ ರೀಲ್ಸು ಒಂದು ಯಾವುದೋ ಒಂದು ಟ್ರೆಂಡ್ ಆಗುತ್ತೆ ಅಂದರೆ ನೋಡ್ತಾನೆ ನೋಡ್ತಾನೆ ಇದ್ದರೆ ನಮಗೆ ಬಂದ್ಬಿಡುತ್ತೆ ಅದು.
ಹೌದು.
ಪ್ರಾಕ್ಟೀಸ್ ಮಾಡಲೇಬೇಕು ಅಂತ ಇರಲ್ಲ. ಸೊ ಹಾಗೆ ಅದು ಹಾಗೆ ಬಂದ್ಬಿಡ್ತು, ಅಷ್ಟು ಕಷ್ಟ ಏನು ಅನಿಸ್ಲಿಲ್ಲ.
ಎಸ್, ಸೊ ಕನ್ನಡ ಸೀರಿಯಲ್ಸ್ ಹೇಳಿದ್ರಿ, ತೆಲುಗು ಸೀರಿಯಲ್ ಬಗ್ಗೆ ಹೇಳಿದ್ರಿ, ಇನ್ನು OTT ಅಂತ ಬಂದರೆ ಇದು ಈಗ OTT trend. So ನೀವು OTT follow ಮಾಡ್ತೀರಾ ಆ್ಯಂಡ್ ವೆಬ್ ಸೀರೀಸಲ್ಲಿ ನಡ್ಸೋಕೆ ಏನಾದರೂ ಅವಕಾಶಗಳು ಬಂದಿತ್ತಾ ಅಂತ ಹೇಳಿ?
ಕನ್ನಡ ವೆಬ್ ಸೀರೀಸ್ ಬಂದಿರಲಿಲ್ಲ. ನಾನು ತೆಲುಗು ಮಾಡುವಾಗ ತೆಲುಗು ವೆಬ್ ಸೀರೀಸ್ ಬಂದಿತ್ತು. ಬಟ್ ಅದೇ ನನಗೆ ಟೈಮ್ ಅಡ್ಜಸ್ಟ್ ಆಗಿರಲಿಲ್ಲ, ನಾನು ಅಷ್ಟು ಇಂಟ್ರೆಸ್ಟ್ ತೋರಿಸಿರ್ಲಿಲ್ಲ.
ಓಕೆ, ಸೊ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆ್ಯಕ್ಟಿವ್ ಆಗಿರ್ತೀರಿ, ಅಂದರೆ ಜನರ ಜೊತೆ ಕನೆಕ್ಟ್ ಆಗೋದಕ್ಕೆ ನಿಮ್ಮ ಅಭಿವ್ಯಕ್ತಿಗೆ ಸೋಷಿಯಲ್ ಮೀಡಿಯಾ ಎಷ್ಟು ಸಹಕಾರಿ ಅಂತ ಅನ್ಸುತ್ತೆ ಅಂತ ಹೇಳಿ?
ಸೋಷಿಯಲ್ ಮೀಡಿಯಾ ತುಂಬ ಇಂಪಾರ್ಟೆಂಟ್. ಆ್ಯಕ್ಚುಲಿ ನಾನು ಕಾಲೇಜ್ ಹೋಗ್ಬೇಕಾದ್ರೆಲ್ಲ ಎಲ್ಲರೂ ಅಷ್ಟೇ ಅದೇನು ಸೋಷಿಯಲ್ ಮೀಡಿಯಾ ಅಂದರೆ ಅಷ್ಟು ಇಂಪಾರ್ಟೆನ್ಸ್ ಏನಕ್ಕೆ ಅಂತನೂ ಇತ್ತು. ಬಟ್ ಇವಾಗ ನಾವು ಹೇಗೆ ಯೂಸ್ ಮಾಡ್ತೀವಿ ಹಾಗೆ. ನಾನು ಫಸ್ಟೆಲ್ಲ ಮನೇಲಿದ್ರೆ ಬರೀ ಸೋಷಿಯಲ್ ಮೀಡಿಯಾದಲ್ಲೇ ಬರೀ Instagram, ಬರೀ ಇದೇ ಇರ್ತಿದ್ದೆ. ಇವಾಗ ಟೈಮೇ ಇಲ್ಲ ನೋಡೋಕ್ಕೆ.
<laughs>
ಮಧ್ಯೆ ಮಧ್ಯೆ ನಾನು ಆ್ಯಕ್ಟಿವ್ ಆಗಿರಬೇಕು ಅನ್ನೋ ಕಾರಣಕ್ಕೆ, ಜನಗಳ ಜೊತೆ ಕನೆಕ್ಟ್ ಆಗಿರಬೇಕು ಅನ್ನೋ ಕಾರಣಕ್ಕೆ I am using social media. ನಾವು ತುಂಬ ಇಂಪಾರ್ಟೆಂಟ್ ಸೋಷಿಯಲ್ ಮೀಡಿಯಾ. ಯಾವುದೇ ಒಂದು ನಮಗೆ ಏನೋ ಒಂದು ಜನಗಳಿಗೆ ಕನ್ವೆ ಮಾಡಬೇಕು ಅನ್ನೋದಾಗಿರ್ಬೋದು. ಇವಾಗ ನಮ್ಮನ್ನು ಆನ್ ಸ್ಕ್ರೀನ್ ನನ್ನನ್ನು ಸುಮನ ಆಗಿ ನೋಡ್ತಾ ಇರ್ತಾರೆ. ಸೊ ಆಫ್ ಸ್ಕ್ರೀನ್ ನಾನು ಕಾವ್ಯಾಗ ಏನು ಅಂತ ಗೊತ್ತಾಗಬೇಕು ಅಂದರೆ ಅವ್ರು ಸೋಷಿಯಲ್ ಮೀಡಿಯಾಲೇ ನೋಡಬೇಕು, ಇದು ಮಾಡಬೇಕು.
ಎಸ್, ಸೊ ನೀವು ಆಗಲೇ ಹೇಳ್ತಾ ಇದ್ರಿ ನಾನು ನೋಡ್ತಾ ನೋಡ್ತಾನೆ ಆಲ್ಮೋಸ್ಟ್ ಆ್ಯಕ್ಟಿಂಗ್ ಕಲ್ತ್ಕೊಂಡೆ ಅಂತ. ಸೊ ಆ್ಯಕ್ಟಿಂಗ್ ಕರಿಯರಿಂದ ನೀವು ಕಲ್ತಿದ್ದು ಅನ್ನೋದಾದರೆ ಏನನ್ನ ಒಂದೆರಡನ್ನ ಹೆಸರಿಸೋದಾದರೆ ಏನು ಹೇಳ್ತೀರಿ? And on a lighter note, ಏನನ್ನಾದರೂ miss ಮಾಡ್ಕೊಂಡಿದ್ದೀನಿ ಅನ್ಸಿದ್ರೆ ಏನು ಮಿಸ್ ಮಾಡ್ಕೊಂಡು?
ಆ್ಯಕ್ಟಿಂಗ್ ಕೆರಿಯರಿಂದ ಏನು ಕಲಿತೆ ಅಂತನಾ?
ಹ್ಮ್
ಆ್ಯಕ್ಟಿಂಗ್ ಕೆರಿಯರಿಂದ ಆ್ಯಕ್ಟಿಂಗ್ ಕಲಿತೆ.
ಹ್ಮ್ ಹ್ಮ್
ಪೇಷನ್ಸ್, ಆರ್ಟಿಸ್ಟಿಗೆ ಪೇಷನ್ಸ್ ತುಂಬ ಮುಖ್ಯ. ನನ್ನ ಲೈಫ್ ರಿಯಲ್ ಲೈಫಲ್ಲಿ ಪೇಷನ್ಸ್ ಅನ್ನೋದೇ ಇಲ್ಲ. ನಾನು I lose patience, like patience ಕಲ್ತಿದ್ದೀನಿ. ಮತ್ತು ಒಂದು ಇಂಡಿವಿಜುವಲ್ ಆಗಿ ಇಂಡಿಪೆಂಡೆಂಟ್ ಆಗಿ ಹೇಗೆ ಲೈಫ್ ಲೀಡ್ ಮಾಡಬೇಕು ಅನ್ನೋದನ್ನು ಕಲ್ತಿದ್ದೀನಿ. ಯಾಕಂದರೆ ನಾನು ತೆಲುಗು ಮಾಡಬೇಕಾದ್ರೆ, ತೆಲುಗು ಮಾಡೋವರೆಗೂ my mom used to come, ನಮ್ಮಮ್ಮ ನನ್ನ ಜೊತೆಗೆ ಬರ್ತಾಯಿದ್ರು. ಒಂಥರ ನಾನು ತುಂಬ ಡಿಪೆಂಡ್ ಆಗಿದ್ದೆ ಅಮ್ಮನ ಮೇಲೆ, ಪ್ರತಿಯೊಂದಕ್ಕೂ ಡಿಪೆಂಡ್ ಆಗಿದ್ದೆ. ಬಟ್ ಅವರು ಕಂಟಿನ್ಯೂಸ್ ಆಗಿ ಬರಲಿಲ್ಲ. ಒಂದು 3 ತಿಂಗಳು ಬಂದರು. ನಾನು ಅಡ್ಜಸ್ಟ್ ಆದಮೇಲೆ ನಾನೇ ಹೋಗಬೇಕಿತ್ತು ಒಬ್ಬಳೇ. ನಾನು ಅಂದ್ಕೊಂಡೇ ಇರಲಿಲ್ಲ ಒಂದು ಸ್ಟೇಟಿಂದ ಇನ್ನೊಂದು ಸ್ಟೇಟಿಗೆ ನಾನು ಒಬ್ಬಳೇ ಟ್ರಾವೆಲ್ ಮಾಡ್ತೀನಿ, ಅಲ್ಲಿ ನಾನು ಲೈಫ್ ಲೀಡ್ ಮಾಡ್ತೀನಿ ಒಬ್ಬಳೇ, ಅದೆಲ್ಲ it was dream ಅಂತಲೇ ಹೇಳ್ಬೋದು. ನಾನು ಅಂದ್ಕೊಂಡು ಇರಲಿಲ್ಲ, ನನಗೆ ಭಯನೂ ಇತ್ತು. ನಾನು ಎಲ್ಲದಕ್ಕೂ ಪೇರೆಂಟ್ಸ್ ಮೇಲೆ ಡಿಪೆಂಡ್ ಆಗಿದ್ದೆ. ಸೊ ಅದು ಕಲಿತೆ. ಆ್ಯಂಡ್ ನಮ್ಮ ಅಪ್ಪಂಗೆ ಸ್ವಲ್ಪ ಭಯ ಇತ್ತು ಪ್ರತಿಯೊಂದಕ್ಕೂ, ಅಂದರೆ ಹೋದ್ಯಾ ಭಯ ಇದ್ದೇ ಇರುತ್ತೆ ಪೇರೆಂಟ್ಸಿಗೆ, ರೀಚ್ ಆದ್ಯಾ ಎಲ್ಲನೂ ಕೇಳೋರು.
ಹೌದು.
ನಾನು ಒಂದ್ಸಲ ಹೇಳಿದ್ದೆ, ಪಪ್ಪ ನಾನು ಇವಾಗ ನೀವು ನನ್ನ ಜೊತೆ ಬರೋದು ಓಕೆ, ಬಟ್ ನೀವು ಇಲ್ದೇನೂ ನಾನು ಲೈಫ್ ಲೀಡ್ ಮಾಡಬೇಕು ಅನ್ನೋ ಧೈರ್ಯ ಬೇಕು ಅಂದರೆ I have to do this.
ಹ್ಮ್
ಇದನ್ನ ಒಂದು ಆಪರ್ಚುನಿಟಿ ಅಂತ ಅನ್ಕೋಬೋದು, ಅಂದರೆ ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕೆ ಅದು ಇದು ಅಂತೆಲ್ಲ. ಸೊ ಅದನ್ನು ಕಲ್ತಿದ್ದೀನಿ. ಏನು ಮಿಸ್ ಮಾಡ್ಕೋತೀನಿ ಅಂದರೆ ನಾರ್ಮಲ್ ಲೈಫ್ ಅಂದರೆ ನಾನು ಕಾಲೇಜ್ಗೆ ಹೋಗುವಾಗ ಅಥವಾ ಸ್ಕೂಲ್ಗೆ ಹೋಗುವಾಗೆಲ್ಲ ಒಂದು ನಾರ್ಮಲ್ ಲೈಫ್ ಇರುತ್ತಲ್ವಾ, ಒಂದು ಆರ್ಟಿಸ್ಟ್ ಅನ್ನೋದು ಬಿಟ್ಟು ಒಂಥರ ಫ್ರೀಯಾಗಿ ನಾವು ನಾವಾಗಿರೋ ಥರ. ಇಲ್ಲಿ ಹಂಗಿರೋಕ್ಕಾಗಲ್ಲ. ಅಂದರೆ ಪ್ರತಿಯೊಂದು ಮಾತಾಡುವಾಗಲೂ ಯೋಚನೆ ಮಾಡಿ ಮಾತಾಡಬೇಕು, ಹೇಗೆ ರಿಯಾಕ್ಟ್ ಮಾಡಬೇಕು ಗೊತ್ತಿರಬೇಕು. ಕಲ್ತಿದ್ದೀನಿ, ತುಂಬ ಕಲ್ತಿದ್ದೀನಿ. ಸೊ ಅದನ್ನು ಮಿಸ್ ಮಾಡ್ಕೋತೀನಿ ನಾನು. ಆ್ಯಂಡ್ ಕಂಟಿನ್ಯೂ ಶೂಟ್ ಇರುತ್ತೆ, ಮನೇಲಿ ಇರೋದೇ ಮಿಸ್ ಮಾಡ್ಕೋತೀನಿ ನಾನು.
ಓಕೆ,
ಸೊ ಹಾಗೆ.
ಎಸ್. ಸೊ ಈಗ ನೀವೇ ಹೇಳಿದ್ರಿ ನಾರ್ಮಲ್ ಲೈಫ್ ಅಂತ. ಸುಮನ ಪಾತ್ರದಲ್ಲಿ ಕಾವ್ಯ ತುಂಬಾನೇ ಪಾಪದ ಹುಡುಗಿ ಅಲ್ವಾ?
ಹ್ಞೂ
ಬಟ್ ಬಾಲ್ಯದಲ್ಲಿ ನೀವು ಹೇಗಿದ್ರಿ? ತುಂಟಾಟ ಮಾಡ್ತಿದ್ರಾ, ಹಠ ಮಾಡ್ತಿದ್ರಾ, ಮನೇಲಿ ಮುದ್ದಿನ ಮಗಳ ಹೇಗೆ ಅಂತ?
ಹ್ಞೂ ಹ್ಞೂ ತುಂಬ ತುಂಟಾಟ ಅಂದರೆ ಜೋರಿದ್ದೆ. ಅಂದರೆ ಸ್ಕೂಲಲ್ಲೆಲ್ಲ first bench student, last bench student ಅಲ್ಲ, ಮಧ್ಯಾಹ್ನ ಇರ್ತಾ ಇದ್ದೆ ನಾನು. ತುಂಬ ಇದು ಅಲ್ಲ, ತುಂಬ ಇದು ಲಾಸ್ಟ್ ಬೆಂಚು ಅಲ್ಲ. ನನ್ನ ಸ್ಕೂಲಲ್ಲಿ ಕಂಪ್ಲೇಂಟ್ ಅಂತ ಬರ್ತಿದ್ದೆ ಒಂದು, ನನ್ನ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ 2 ದಿನ ಇದೆ ಅಂದರೆ ಆ 2 ದಿನ ಮುಂಚೆ ಸೈಲೆಂಟ್ ಫುಲ್ ನಾನು ಕ್ಲಾಸಲ್ಲಿ. ಸೊ that ನಮ್ಮ ಅಮ್ಮಂಗೆ ಕಂಪ್ಲೇಂಟ್ ಹೇಳ್ಬಾರ್ದು, ನಿಮ್ಮ ಮಗಳು ತುಂಬ ಮಾತಾಡ್ತಾಳೆ ಅಂತ.
ಓ,
ಬಟ್ ಅಷ್ಟು ದಿನ 2 ದಿನ ಸುಮ್ಮನಿದ್ರು ಟೀಚರು ಸ್ಕೋರಿಂಗ್ ಎಲ್ಲ ಸಖತ್ತಾಗಿದೆ, ಬಟ್ ನಿಮ್ಮ ಮಗಳು ಸಿಕ್ಕಾಪಟ್ಟೆ ಮಾತಾಡ್ತಾಳೆ ಅಂತ. ನಮ್ಮಮ್ಮ ಸ್ಕೋರಿಂಗ್ ಚೆನ್ನಾಗಿ ಬಂದಿದ್ದದ ಕಡೆ ಗಮನ ಕೊಡ್ತಿರ್ಲಿಲ್ಲ. ತುಂಬಾ ಮಾತಾಡ್ತೀಯಂತೆ ನೀನು, ತುಂಬಾ ಹೆಣ್ಮಕ್ಳು ನಮ್ಮಮ್ಮ ಅದೊಂದಿದೆ, ಹೆಣ್ಣು ಮಕ್ಳು ತುಂಬಾ ಮಾತಾಡ್ಬಾರ್ದು, ಸೈಲೆಂಟ್ ಆಗಿರ್ಬೇಕು ನೀನು ಆ ಥರ.
ಮಾತಾಡೋದ್ರ ಕಡೆ
ಸೊ ತುಂಬಾ ಮಾತಾಡ್ತೀನಿ, ಅವಾಗ ತುಂಬಾ ಮಾತಾಡ್ತಿದ್ದೆ. ಬಟ್ ಚಿಕ್ಕವ್ರು ಇವಾಗ ಮಾತಾಡೋಷ್ಟು ಇವಾಗ ಆ್ಯಕ್ಚುಲಿ ಕಮ್ಮಿ ಆಗಿದೆ ಮಾತು. ಈಗಲೂ ಮಾತಾಡ್ತೀನಿ ಅಂದರೆ ನಾನು ಒಳ್ಳೆ, I should be fresh, in a fresh mood, in a fresh thing. ಅಂದರೆ ಯಾವುದೇ ಸ್ಟ್ರೆಸ್ ಇಲ್ಲದೆ ಇದ್ರೆ ಮಾತಾಡ್ತೀನಿ. ಏನೋ ತಲೇಲಿದೆ ಅಂದರೆ ಮಾತೇ ಬರಲ್ಲ ನನಗೆ. ಅಂದರೆ ಗೊತ್ತಾಗ್ಬಿಡುತ್ತೆ ನನ್ನ ಕೋಸ್ಟಾರ್ಸ್ಗೆ ಏನೋ ಸಮಥಿಂಗ್ is wrong, silent ಆಗಿದೆಯಾ ಇವತ್ತು ಅಂತ. ಸೊ ಅಷ್ಟೇ. ಮತ್ತೇನು ಕೇಳಿದ್ರಿ ಕ್ವಶನ್?
ಅಷ್ಟೇ. ಸೊ ಮಾತಾಡ್ತಾ ಮಾತಾಡ್ತಾ ತಂದೆ ತಾಯಿ ಬಗ್ಗೆ ಸಾಕಷ್ಟು ಹೇಳಿದ್ರಿ. ಸೊ ಊರು, ತಂದೆ ತಾಯಿ ಅಂಡ್ ಒಡ ಹುಟ್ಟಿದವ್ರ ಬಗ್ಗೆ ಸ್ವಲ್ಪ ಹೇಳಿ.
ನಮ್ಮದು ಆ್ಯಕ್ಚುಲಿ KR ಪೇಟೆ. KR ಪೇಟೆಯಲ್ಲಿ ಹಳ್ಳಿ ಒಂದು. ಬಟ್ ಅಲ್ಲಿ ಹುಟ್ಟಿದ್ದು ಅಲ್ಲ, ಅಂದರೆ ಹುಟ್ಟಿದ್ದಲ್ಲೇ, ಬಟ್ ಬೆಳೆದಿದ್ದೆಲ್ಲ ನಾನು ಬ್ಯಾಂಗ್ಳೂರಲ್ಲೇನೆ.
ಓಕೆ
ಸೊ ಓದಿದ್ದು ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರಲ್ಲೇ. ನನಗೆ ನನ್ನ ತಮ್ಮ ಇದ್ದಾನೆ, ನನಗಿನ್ನ 2 ವರ್ಷ ಚಿಕ್ಕವನು, ಕಾರ್ತಿಕ್ ಅಂತ. ಸೊ ರೇರ್ ಊರಿಗೆ ಹೋಗೋದು ಯಾವಾಗಲಾದ್ರೂ ಹಬ್ಬಕ್ಕೆ, ಒಂದು ವರ್ಷಕ್ಕೆ ಒಂದು ಹಬ್ಬ ಬರುತ್ತೆ, ಊರ ಹಬ್ಬ ಅಂತ, ಅವಾಗ ಹೋಗ್ತೀವಿ ಬರ್ತೀವಿ ಅಷ್ಟೆ.
ಓಕೆ. ಸೊ ಸೀರಿಯಲ್ ಇಂದ ಸಾಕಷ್ಟು ಪಾಪ್ಯುಲಾರಿಟಿ ಪಡ್ಕೊಂಡಿದ್ದೀರಾ, ಸಿನಿಮಾ ಇಂದ ಆಫರ್ಸ್ ಬಂದಿದ್ಯಾ?
ಬಂದಿದೆ ರೀಸೆಂಟಾಗಿ ಒಂದು 2 ಬಂತು, ಬಟ್ ಮಾಡೋದಕ್ಕಾಗ್ತಿಲ್ಲ ಅಷ್ಟೇ, ಡೇಟ್ಸ್ ಪ್ರಾಬ್ಲಮ್.
ಓಕೆ. ಸೊ ಧಾರಾವಾಹಿ ಅಂತ ಅಂದಾಗ ಹ್ಯೂಜ್ ಫ್ಯಾನ್ ಫಾಲೋಯಿಂಗ್ ಇರುತ್ತೆ. ಸೊ ನಿಮ್ಗೆ ಆಗಿರುವಂಥ ಯಾವ್ದಾದ್ರು ಒಂದು ಕ್ರೇಜಿ ಫ್ಯಾನ್ ಮೂಮೆಂಟ್ನ ಶೇರ್ ಮಾಡೋದಾದ್ರೆ?
ಕ್ರೇಜಿ ಫ್ಯಾನ್ ಮೂಮೆಂಟ್ ಅಂತ ಯಾವುದೂ ಇಲ್ಲ. ಅಂದರೆ ಬರ್ತಾರೆ, ಮಾತಾಡಿಸ್ತಾರೆ.
ಯಾಕೆ ಇಷ್ಟು ಇನ್ನೋಸೆಂಟ್ ಇರ್ತೀಯಾ, ವಾಪಸ್ ಮಾತಾಡು, ಹಿಂಗಿದ್ರೆ ಕಷ್ಟ ಅಲ್ವಾ, ಬರೀ ಅಳ್ಕೊಂಡಿರ್ತೀಯಾ, ಅದು ಇದು ಅಂತಾನೆ ಹೇಳ್ತಾ ಇರ್ತಾರೆ. ನಾನು ಹಾ ಹ್ಞೂ ಅದೇ ಹೇಳೋದು, ಇನ್ನೇನು ಹೇಳೋಕ್ಕಾಗತ್ತೆ. ಅಂದರೆ ಜನರು ಅಷ್ಟು ಇನ್ವಾಲ್ವ್ ಆಗ್ಬಿಟ್ಟಿರ್ತಾರೆ, ನನ್ನನ್ನು ಸುಮನ ಥರನೇ ಮಾತಾಡಿಸ್ತಾರೆ, ಕಾವ್ಯಾಗ ಯಾರೂ ಮಾತಾಡ್ಸಲ್ಲ. ನಾನು ಆ್ಯಕ್ಚುಲಿ ನನ್ನ ಫ್ಯಾಮಿಲಿಲು ರಿಲೇಟಿವ್ಸ್ ಎಲ್ಲ ನನ್ನನ್ನು ಸುಮನ ಅಂತ ಕರೆಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ನಾನು ಅಷ್ಟು ವರ್ಷದಿಂದ ಜೊತೆಗಿದ್ದಿದ್ದು ಕಾವ್ಯ ನೆನಪೇ ಇಲ್ಲ ಅವ್ರಿಗೆ, ಈಗ ಸುಮನನೇ ಸುಮನ ಸುಮನ ಅಂತಾನೆ ಮಾತಾಡ್ಸೋದು. ಸೊ ಕ್ರೇಜಿ ಫ್ಯಾನ್ ಮೂಮೆಂಟ್ ಅಂತ ಯಾವುದೂ ಇಲ್ಲ ಅಷ್ಟು.
ಓಕೆ, ಸೊ ನೆಗೆಟಿವ್ ಶೇಡ್ಗಳಲ್ಲಿ ಅಭಿನಯಿಸೋ ಆಸೆ ಏನಾದರೂ ಇದೆಯಾ? ಅಕಸ್ಮಾತ್ ನೀವು ನೆಗೆಟಿವ್ ಶೇಡ್ ಮಾಡಿದ್ರೆ ನಿಮ್ಮ ಫ್ಯಾನ್ಸ್ ನಿಮ್ಮನ್ನು ಹೇಗೆ ಸ್ವೀಕಾರ ಮಾಡ್ಬೋದು ಅನ್ಸುತ್ತೆ?
ನೆಗೆಟಿವ್ ಶೇಡಲ್ಲಿ ಮಾಡಬಾರ್ದು ಅಂತ ಇಲ್ಲ, ಮಾಡಬೇಕು ಅಂತನೂ ಇಲ್ಲ. ಮಾಡಬಾರ್ದು ಅಂದರೆ ಸಿಕ್ಕಾಗ okay I can give a try ಅಂತಾನು ಇರ್ಬೋದು, ಬಟ್ ನೆಗೆಟಿವ್ ಶೇಡ್ ಒಂದು ಟ್ರೈ ಮಾಡ್ಬೋದು ಅನ್ನೋ ಆಸೆನೂ ಇಲ್ಲ.
ಸೊ ಈಗ ಸೀರಿಯಲ್ ಅಂದ ತಕ್ಷಣ ಜನರು ಪಾತ್ರನ ತುಂಬಾ ಹಚ್ಕೊಂಡಿರ್ತಾರೆ. ಸೊ ಹೇಗೆ ಅಂತಂದ್ರೆ ಅವ್ರ ಮನೇಲೇ ಒಬ್ಬ ಸದಸ್ಯರೇನೋ ನೀವು ಅನ್ನೋ ತರ ನೋಡ್ತಾ ಇರ್ತಾರೆ. ಇಲ್ಲಿ ಇದು ಉಲ್ಟಾನೇ ಆಗ್ಬಿಟ್ಟಿದೆ, ನಿಮ್ಮ ಮನೇಲೇ ನಿಮ್ಮನ್ನ ಸುಮನ ಅಂತ ಕರೆಯಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಹೇಳ್ತಿದ್ದೀರಾ. ಸೊ ಏನ್ ಕಾರಣ ಇರ್ಬೋದು ಅನ್ಸುತ್ತೆ ಇದಕ್ಕೆ ಅಂತ ಹೇಳಿ?
ಸುಮನ ಇವಾಗ ಎಲ್ಲರೂ ಆ್ಯಕ್ಚುಲಿ ಎಲ್ಲರೂ ನನ್ ಸಿಕ್ಕ ಕೇಳೋದೆ ಹೇಳೋದೆ ಅದು. ಸುಮನ ಒಂದು ಕ್ಯಾರೆಕ್ಟರ್ ಹೆಂಗೆ ಅಂದರೆ ಸ್ವಲ್ಪ ರೆಸ್ಪಾನ್ಸಿಬಲ್, ಸ್ವಲ್ಪ ದೊಡ್ಡವಳು, ಮದುವೆ ಆಗಿದೆ ಅನ್ನೋ ಥರ ಇರುತ್ತೆ. ಸಿಕ್ಕಾಗ ಯಾರಾದರೂ ನೋಡಿದಾಗ ಅಯ್ಯೋ ನೀನು ಇಷ್ಟು ಚಿಕ್ಕ ಹುಡುಗಿನ ಅಲ್ಲಷ್ಟು ದೊಡ್ಡೋಳ್ ಥರ ಕಾಣಿಸ್ತೀಯಾ. ಆ್ಯಂಡ್ ಸ್ಕ್ರೀನ್ ಮೇಲೆ ಯೂಶ್ವಲಿ ನಾವು ನನ್ನ ಒಂದು ಇದು ದೊಡ್ಡೋಳ್ ಥರನೇ ಕಾಣಿಸ್ತೀನಿ, ಆ್ಯಂಡ್ ಹೈಟ್ ವೈಸು ಅಷ್ಟೇ, ಇಷ್ಟು ಶಾರ್ಟ್ ಇದೆಯಲ್ಲ ಅಷ್ಟು ಉದ್ದ ಕಾಣಿಸ್ತೀಯಾ, ಸೊ ಈ ಥರ ಹೇಳ್ತಾರೆ. ಅವರು ನನ್ನನ್ನು ಅದೇ ಥರ ನೋಡಿರ್ತಾರೆ. ಅಂದರೆ ಸುಮನ ಓಕೆ ಅವಳೊಂದು ರೆಸ್ಪಾನ್ಸಿಬಲ್, ಒಂದು ದೊಡ್ಡ ಹುಡುಗಿ, ಮದುವೆ ಆಗಿದೆ, ಆ ಥರ ನೋಡ್ತಾರೆ. ಬಟ್ ಆಫ್ ಸ್ಕ್ರೀನ್ ನಾನು ಹಂಗಿರಲ್ಲ, ಕಾವ್ಯ ಆಗಿ ಬೇರೆ ಥರನೇ ಇದ್ದೀನಿ. ಅವ್ರು ಅದನ್ನ ಹೆಂಗೆ ತಗೋತಾರೆ, ನೆಗೆಟಿವ್ ಆಗಿ ಅಯ್ಯೋ ಅಯ್ಯೋ ಅಲ್ಲಿ ಅವಳು ಅಷ್ಟು ಇನ್ನೋಸೆಂಟು, ಇಲ್ಲಿ ಅಂದರೆ ಆ ಥರ ಅದನ್ನು ತಗೋಬೋದು, ಗೊತ್ತಿಲ್ಲ. ಅಂದರೆ ಏನು ಗೊತ್ತಾ, ರಿಯಲ್ ಲೈಫಲ್ಲಿ ಅಷ್ಟು ಇನ್ನೋಸೆಂಟ್ ಆಗಿದ್ರೇನು ಕಷ್ಟ ಆಗುತ್ತೆ ಲೈಫ್ ಲೀಡ್ ಮಾಡೋಕ್ಕೆ.
ಹೌದು
ಅದೊಂದು ಪಾತ್ರ ಅಷ್ಟೆ. ಅದು ಹಂಗಿದ್ದು ಅವಳು ಎಷ್ಟು ಸಮಸ್ಯೆಗಳನ್ನ ಫೇಸ್ ಮಾಡ್ತಿದ್ದಾಳೆ ಅನ್ನೋದನ್ನು ತೋರಿಸ್ತಿದ್ದಾರೆ. ಸೊ ಹಂಗೆ ಇರೋಕ್ಕೂ ಕಷ್ಟ. We should stand. ಏನಾಗ್ತಿದೆ, ಏನಾಗ್ತಿದೆ ಎಲ್ಲನೂ ಬೇರ್ ಮಾಡೋಕ್ಕೂ ಆಗಲ್ಲ ಅಲ್ವಾ?
ಹೌದು, ಪ್ರಾಬಬ್ಲಿ ಆ ಧೈರ್ಯವಂತೆ ಸುಮನನ ಜನ ಜಾಸ್ತಿ ಇಷ್ಟಪಟ್ಟಿದ್ದಾರೆ ಅನ್ಸುತ್ತೆ.
ಹ್ಮ್ ಹ್ಮ್
ಸೊ kendasampige ಅಂತೂ ಹ್ಯೂಜ್ ಸಕ್ಸಸ್ ತಂದ್ಕೊಟ್ಟಿದೆ. ಬೇರೆ ಯಾವ್ದಾದ್ರು ಪ್ರಾಜೆಕ್ಟ್ಸ್ ಬಂದಿದ್ಯಾ, ಯಾವ್ದಾದ್ರು ಒಪ್ಕೊಂಡಿದ್ದೀರಾ ಇವಾಗ ಅಂತ ಹೇಳಿ?
ನನಗೆ ಇಲ್ಲಿ ಹೇಳಿದ್ನಲ್ಲ, ಡೇಟ್ಸ್ ಡೇಟ್ಸ್ ಡೇಟ್ಸ್. ನಮ್ಮ ಇಷ್ಟು ಒಂದು ವರ್ಷ ಆದ್ರೂ ನಮಗೆ ಕರೆಕ್ಟ್ ಒಂದು ಸ್ಕೆಡ್ಯೂಲ್ ಸಿಗ್ತಾ ಇಲ್ಲ. ಇಲ್ಲಿಗೂ ಸುವರ್ಣ ಮ್ಯಾಮ್ ಕರೆದಾಗಿಂದ ನನಗೆ ಬರೋಕ್ಕೆ ಯಾವಾಗ ಏನು ಅನ್ನೋದು ಇವಾಗಲೇ ರಜಾ ಕೊಟ್ಟಿರೋದು. ಆ್ಯಕ್ಚುಲಿ ಅನುಬಂಧ ಸ್ಟಾರ್ಟ್ ಆಗಿ ಲಾಸ್ಟ್ ಮಂತ್ ಇದು ಇತ್ತಲ್ಲ, ಪ್ರೀ ಶೂಟ್ಸ್ ಆಗಿರ್ಬೋದು, ರಿಹರ್ಸಲ್ ಆಗಿರ್ಬೋದು, ಅದು ಇದು ಅಂತ ಲಾಸ್ಟ್ ಮಂತಿಂದ ಈ ಮಂತ್ವರೆಗೂ ಇವತ್ತೇ ನನಗೆ ಬ್ರೇಕ್ ಅಂತ ಸಿಕ್ಕಿರೋದು.
ಓ
4 ಡೇಸ್ ಬ್ರೇಕ್ ಅಷ್ಟೇ.
ಓಕೆ, ಸೊ ಆ ಬ್ರೇಕ್ನ ನಾವಿಲ್ಲಿ ಬ್ರೇಕ್ ಮಾಡ್ಬಿಟ್ಟಿದ್ದೀವಿ.
ಬ್ರೇಕ್ ಮಾಡಿಬಿಟ್ಟಿದ್ದೀರಾ.
But thank you so much ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮ ಜೊತೆ ಬಂದು ಕಳೆದಿದ್ದಕ್ಕೆ ಆ್ಯಂಡ್ ನಿಮ್ಮ ಜರ್ನಿನ ಶೇರ್ ಮಾಡಿದ್ದಕ್ಕೆ.
Thank you,
ಆ್ಯಂಡ್ ಆಲ್ the best ನಮ್ಮ Kannada mojo360 ಕಡೆಯಿಂದ.
thank you, thank you so much.
Thank you.